ನಮಸ್ತೆ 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 ನಮಸ್ತೆ. ನಾನು ನಿಮ್ಮಲ್ಲಿ ಅಂದರೆ ನಮ್ಮ ಕಾಂಟ್ಯಾಕ್ಟ್ ಇದ್ದುಕೊಂಡು ನಮ್ಮಲ್ಲಿಂದ ವಾಸ್ತು ಗಿಡ ತೆಕ್ಕೊಂಡು ಹೋದವರು, ಇವರಿಗೆ ಸಂಬಂಧಪಟ್ಟು ಇದು ಮಾತನಾಡ್ತಿರೋದು. ವಾಸ್ತು ಗಿಡ ನಾವು ಪೂಜೆ ಮಾಡಿ ಕೊಟ್ಟಿರ್ತೇವೆ, ನಿಮಗೆ ಕೊರಿಯರಲ್ಲಿ ಕಳಿಸ್ಕೊಡ್ತೀವಿ ಕೊಟ್ಟಿರ್ತೇನೆ, ಅಥವಾ ನೀವು ಇಲ್ಲಿಗೆ ಬಂದು ಗಿಡ ಪಡ್ಕೊಂಡು ಹೋಗ್ತೀರಿ. ಗಿಡ ಪಡ್ಕೊಂಡು ಹೋಗಿ ಎಷ್ಟು ಮಂದಿಗೆ ಒಳ್ಳೆಯದಾಯಿತು, ಉದ್ಯೋಗ ಆಯಿತು, ಮದುವೆ ಆಯಿತು, ಜಾಗ ಆಯಿತು, ಹೊಲ ಆಯಿತು, ಬೆಳೆ ಚೆನ್ನಾಗಿ ಬಂದಿದೆ. ಹಾಗೆ ಮಗಳು ರಾಜ್ಯ ಮಟ್ಟದ ಸಾಧನೆ ಮಾಡಿದ್ದಾಳೆ, ಫೈಲ್ ಆಗಬಹುದು ಅಂತ ಕೇಳ್ತಕ್ಕಂಥ ಹುಡುಗಿ ಪಾಸಾಗಿದ್ದಾಳೆ. ಅದಕ್ಕೆ ಸಂಬಂಧಪಟ್ಟು ನೀವುಗಳೆಲ್ಲ ನಮ್ಮ ಹತ್ರ ಮಾತಾಡ್ತೀರಿ, ಇಲ್ಲಿಗೆ ಮಾತಾಡಿದ್ದೀರಿ, ಇಲ್ಲಿಗೆ ತುಪ್ಪ ದೀಪಕ್ಕೆ ಕಾಣಿಕೆಯನ್ನು ಕೂಡ ಕಳಿಸಿದ್ದೀರಿ. ಅದೇ ಈಗ ಏನಂತ ಕೇಳಿದರೆ, ಇನ್ನಷ್ಟು ಈಗ ನೀವು ತೆಕ್ಕೊಂಡು ಹೋಗಿರ್ತಕ್ಕಂಥ ಗಿಡಗಳಲ್ಲಿ ಕೆಲವು ಗಿಡಗಳು ಹೊರಟು ಹೋಗಿರ್ಬೋದು. ಆ ಗಿಡ ಹೊರಟು ಹೋಗಿದೆ ಅಂತಾರೆ ಒಳ್ಳೆಯದು ಅಂತ ಲೆಕ್ಕ. ಯಾಕೆಂತ ಕೇಳಿದರೆ ನೋಡಿ, ಇದ್ದಿರ್ತಕ್ಕಂಥ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಅದು ಅಟ್ರ್ಯಾಕ್ಟ್ ಮಾಡಿಕೊಂಡು ನಿಮಗೆ ಬರತಕ್ಕಂಥ ಆಕ್ರಮಣಗಳಾಗಲಿ, ತೊಂದರೆಗಳಾಗಲಿ, ಕಕೃತ್ಯಗಳಾಗಲಿ, ದುಷ್ಕೃತ್ಯಗಳನ್ನು ಸಂಪೂರ್ಣವಾಗಿ ದೂರೀಕರಿಸಿ ನಿಮಗೊಂದು ನೆಮ್ಮದಿಯ ಬದುಕಿಗೊಂದು ಅವಕಾಶ ಆಗ್ತದೆ ಅಂತ. ಈ ಗಿಡ ಹೊರಟೋದ್ರೆ ಖಂಡಿತ ಹಾಳಲ್ಲ, ಅಲ್ಲಿರ್ತಕ್ಕಂಥ ಎಲ್ಲ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡಿಕೊಂಡಿದೆ. ಆದ್ದರಿಂದ ಆ ಗಿಡ ಹೊರಟೋಯ್ತು. ಹೊರಟೋದ್ರೆ ಮತ್ತೊಂದು ಗಿಡ ನೀವು ನಮ್ಮಲ್ಲಿಂದ ತಗೊಂಡು ಹೋಗಬೇಕಾಗ್ತದೆ, ಕೊರಿಯರಲ್ಲಿ ತರಿಸ್ಕೊಳ್ಬೇಕಾಗ್ತದೆ. ನಿಮ್ಮ ನಿಮ್ಮ ಗಿಡಗಳದ್ದು ಫೋಟೋ ನನಗೆ ಕಳಿಸ್ಕೊಡಿ. ಆಮೇಲೆ ಇನ್ನೊಂದು ವಿಚಾರ ಏನಂತ ಕೇಳಿದ್ರೆ, ಈ ಗಿಡ ಹೊರಟೋಗಿದೆ ಅಂತ ಏನು ಟೆನ್ಷನ್ ಮಾಡಬೇಡಿ. ನನಗೆ ಪರ್ಸ್ನಲ್ ಆಗಿ ಇದೇ ನಂಬರಕ್ಕೆ ತಾವು ನನಗೆ ಮೆಸೇಜ್ ಮಾಡಿ ಆ ಗಿಡದ ಫೋಟೋವನ್ನು ಕಳಿಸ್ಕೊಡಿ. ದೇವರ ಅನುಗ್ರಹದಿಂದ ಸಂಪೂರ್ಣವಾಗಿ ಯಶಸ್ಸಾಗ್ತದೆ. ಮತ್ತು ನಾನು ಹೇಳುವಂಥದ್ದು ಏನಂದರೆ, ನೀವು ನಮ್ಮಲ್ಲಿಗೆ ಬಂದಿರ್ತೀರಿ, ಬಂದ ಮೇಲೆ ನಿಮಗೆ ಒಳ್ಳೆಯದಾಗಿರ್ತದೆ. ಒಳ್ಳೆಯದಾದ್ದನ್ನು ತಾವು ನಮಗೆ ತಿಳಿಸುವಂಥದ್ದು ಒಂದು ಬಹಳ ಮುಖ್ಯವಾದ ವಿಚಾರ. ಇನ್ನೊಬ್ಬರಿಗೆ ಅದು ಪ್ರೇರಣೆ ಆಗ್ತದೆ ಅಂತ, ಇನ್ನೊಬ್ಬರಿಗೆ ಪ್ರೇರಣೆ ಆಗ್ತದೆ ಅಂತ. ಈಗ ನೋಡಿ, ಹೆಚ್ಚು ಕಮ್ಮಿ ಈ ಒಂದು ತಿಂಗಳಿನಿಂದ ನಮಗೆ ಇಲ್ಲಿ ಬಂದಿರತಕ್ಕಂಥ ನೂರ ಹನ್ನೊಂದು ಮದುವೆ ಆಮಂತ್ರಣಗಳು ಬಂದಿದೆ, ಲಗ್ನ ಪತ್ರಿಕೆಗಳು ಬಂದಿದೆ. ಇದು ಹೇಗಾಯಿತು ಅಂದರೆ ದೇವರ ಅನುಗ್ರಹದಿಂದ ಆಗಿದೆ ಅಂತ. ಮದುವೆ ಆಮಂತ್ರಣ ಕಳಿಸ್ಕೊಡಿ, ನಾನಿಲ್ಲಿಂದ ನಿಮ್ಮ ಸಲುವಾಗಿ ಒಂದು ತುಪ್ಪ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗ್ತದೆ. ಹಾಗೆ ಇನ್ನಷ್ಟು ಏನಾದ್ರು ಮಾತನಾಡಲಿಕ್ಕಿದ್ರೆ ನನಗೆ ದಯವಿಟ್ಟು ಮಾತನಾಡಿ. ಮಾತನಾಡಬೇಕಂತವೇ ಇಲ್ಲ, ಮೆಸೇಜ್ ಮಾಡಿದ್ರೆ ಸಾಕು ಅಂತೇಳಿ. ಮತ್ತು ಇನ್ನು ಕೆಲವು ಮಂದಿಯ ಅಲ್ಲಿ ಇಟ್ಟಿರ್ತಕ್ಕಂಥದ್ದು ಕ್ರಮ ಸರಿ ಇಲ್ಲದಿರ್ಬೋದು. ನಿನ್ನೆ ಒಬ್ಬರು ನನಗೆ ತೋರಿಸ್ತಾರೆ, ಪ್ಲಾಸ್ಟಿಕ್ಕೇ ತೆಗೆದಿಲ್ಲ, ಗಿಡವನ್ನು ಹಾಗೆ ಇಟ್ಟಿದ್ದಾರೆ, ಕಲ್ಲು ಸುತ್ತಲೂ ಇಟ್ಟಿದ್ದಾರೆ. ನೀರು ಹಾಕುವಂಥದ್ದು ಪ್ಲಾಸ್ಟಿಕ್ಕಿನ ಒಳಕ್ಕೆ ಮಾತ್ರ ಆಗ್ತದೆ, ಗಿಡ ಬೆಳೆದಿರುವುದಿಲ್ಲ.
ಆ ಥರ ಎಲ್ಲ ಇರ್ತದೆ. ನೀವು ದಯವಿಟ್ಟು ನಮ್ಮ ಕಾಂಟ್ಯಾಕ್ಟಲ್ಲಿ ಯಾವತ್ತೂ ಇರಿ. ನಾನು ಫೋನಿಗೆ ಸಿಕ್ಕದೇ ಇರ್ಬೋದು, ವಾಯ್ಸ್ ಮೆಸೇಜ್ ಆದರೂ ಮಾಡಿ. ಹಾಗೆ ನನ್ನ ಇನ್ನೊಂದು ನಂಬರ್ ಇದೆ, nine double four eight zero four one six nine three, nine double four eight zero four one six nine three. ಸಂಪೂರ್ಣವಾಗಿ ಜೀವನದಲ್ಲಿ ಗೆಲ್ಲತಕ್ಕಂಥ ವ್ಯವಸ್ಥೆಗಳಾಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.